ನೀವು ಭಾರತದಲ್ಲೇ ಇರೋರಾಗಿದ್ರೆ ಟಾಟಾ ಗ್ರೂಪಿನ ಒಂದಲ್ಲ ಒಂದು ವಸ್ತುಗಳನ್ನ ಪ್ರತಿದಿನ ಬಳಸ್ತಾ ಇರ್ತೀರಾ. ರಸ್ತೆಯಲ್ಲಿ ಓಡಾಡುವಾಗ ಟಾಟಾ ಮೋಟಾರ್ಸ್ನ ಕಾರುಗಳು, ತಲೆ ಎತ್ತಿ ನೋಡೋದಾದ್ರೆ ಏರ್ ಇಂಡಿಯಾ ವಿಮಾನಗಳ ಮೇಲೆ ಕಣ್ಣು ಹಾಯುತ್ತೆ. ಭಾರತದ ದುಬಾರಿ ಹೋಟೆಲ್ ತಾಜ್ ಕೂಡ ಟಾಟಾ ಒಡೆತನಕ್ಕೆ ಸೇರುತ್ತದೆ. ಉಪ್ಪಿನಿಂದ ಹುಕ್ಕಿನವರೆಗೆ, ಫ್ಯಾಷನ್ನಿಂದ ಪವರ್ನವರೆಗೆ, ಹೀಗೆ ಎಲ್ಲಾ ಕ್ಷೇತ್ರಗಳಲ್ಲೂ Tata Group ಆಫ್ ಕಂಪನಿಯ ಹಸ್ತಕ್ಷೇಪವಿದೆ. ಭಾರತದಲ್ಲಿ 100ಕ್ಕೂ ಹೆಚ್ಚಿನ ಕಂಪನಿಗಳು Tata Group ಆಫ್ ಕಂಪನೀಸ್ನ ಸಾಮ್ರಾಜ್ಯದ ಒಳಗಿವೆ. ನಾವು ನೋಡ್ತಿರೋ ಈ ಬೃಹತ್ ಸಾಮ್ರಾಜ್ಯ ಸುಮಾರು 150 ವರ್ಷಗಳ ಹಿಂದೆ ಹುಟ್ಕೊಂಡಿದ್ದು. ಅದು ನಡೆದು ಬಂದಂತಹ ದಾರಿ ಅಷ್ಟು ಸುಲಭವಾಗಿರಲಿಲ್ಲ. ಬನ್ನಿ ಇವತ್ತು ನೋಡೋಣ, ಆ ವಿಷನರಿ ಮ್ಯಾನ್ ಕಟ್ಟದಂತಹ ಒಂದು ಸಣ್ಣ ಕಂಪನಿ ಇವತ್ತು ಬೃಹತ್ ಆಕಾರವಾಗಿ ಪ್ರಪಂಚದ 150ಕ್ಕೂ ಹೆಚ್ಚಿನ ದೇಶಗಳಲ್ಲಿ ವ್ಯಾಪಿಸಿಕೊಂಡಿದೆ. ಬನ್ನಿ ಗೆಳೆಯರೇ, ಇವತ್ತು Tata Group ಆಫ್ ಕಂಪನಿಯ ಸಂಪೂರ್ಣ ಇತಿಹಾಸವನ್ನು ನೋಡ್ಕೊಂಬರೋಣ. Tata Group ಆಫ್ ಕಂಪನೀಸ್ನ ಪ್ರಾಡಕ್ಟ್ಗಳು ಸುಮಾರು 150ಕ್ಕೂ ಹೆಚ್ಚಿನ ದೇಶಗಳಲ್ಲಿ ಮಾರಾಟವಾಗುತ್ತೆ. 100ಕ್ಕೂ ಹೆಚ್ಚಿನ ದೇಶಗಳಲ್ಲಿ ಈ ಮಾರಾಟ ಪ್ರಕ್ರಿಯೆಯನ್ನ Tata Group ಸ್ವತಃ ತಾನೇ ನಿರ್ವಹಿಸುತ್ತೆ. 2024ರ ಅಂದಾಜಿನ ಪ್ರಕಾರ ಟಾಟಾ ಕಂಪನಿಯ ಒಟ್ಟು ಮೌಲ್ಯ $204 ಬಿಲಿಯನ್. ಈ ಕಂಪನಿ ಇಷ್ಟು ಬೃಹದಾಕಾರವಾಗಿ ಬೆಳೀಲಿಕ್ಕೆ ಒಟ್ಟು 4 ತಲೆಮಾರುಗಳು ಪರಿಶ್ರಮ ಪಟ್ಟಿವೆ. ಜೆಮ್ಶೆಡ್ಜಿ ಟಾಟಾರವರು 1860ರಲ್ಲಿ ಆರಂಭಿಸಿದ ಈ ಕಂಪನಿ ಆವತ್ತಿಗೆ 21,000 ರೂಪಾಯಿಯಲ್ಲಿ ಆರಂಭಗೊಂಡಿದ್ದು. ಜೆಮ್ಶೆಡ್ಜಿ ಟಾಟಾರವರು ಅವರ ತಂದೆಯವರ ಜೊತೆ ಹತ್ತಿಯ ವ್ಯಾಪಾರದಲ್ಲಿ ಕೈಜೋಡಿಸಿದ್ರು. ಅವರ 29ನೇ ವಯಸ್ಸಿನಲ್ಲಿ ಖುದ್ದು ಒಂದು ಕಂಪನಿಯನ್ನ ಆರಂಭಿಸಿ ಅದರ ಮುಖಾಂತರ ಹತ್ತಿಯನ್ನ ವ್ಯಾಪಾರ ಮಾಡಲಿಕ್ಕೆ ಆರಂಭ ಮಾಡಿದ್ರು. ಹತ್ತಿನ ಖರೀದಿ ಮಾಡಿ ಹಲವಾರು ದೇಶಗಳಿಗೆ ಅದನ್ನ ಎಕ್ಸ್ಪೋರ್ಟ್ ಕೂಡ ಮಾಡ್ತಿದ್ರು. ಇನ್ನೊಂದಷ್ಟು ಹತ್ತಿಯನ್ನ ಲೋಕಲ್ ಮಾರ್ಕೆಟ್ ನಲ್ಲಿ ಕೂಡ ಮಾರ್ತಿದ್ರು. ಆಗ ಅವರ ತಲೆಯಲ್ಲಿ ಬಂದಂತಹ ಐಡಿಯಾವೇ ಟೆಕ್ಸ್ಟೈಲ್ ಬಿಸ್ನೆಸ್. ಆದ್ರೆ ಆವತ್ತಿಗೆ ಆ ಟೆಕ್ಸ್ಟೈಲ್ ಮಿಲ್ ಅನ್ನ ಆರಂಭ ಮಾಡಲಿಕ್ಕೆ ಬೇಕಾದಂತಹ ಬಂಡವಾಳ ಅವರ ಬಳಿ ಇರಲಿಲ್ಲ. ಅದೇ ಸಮಯಕ್ಕೆ ಮಹಾರಾಷ್ಟ್ರದ ಚಿಂಚ್ಪೋತಿಯಲ್ಲಿ ಒಂದು ಆಯಿಲ್ ಮಿಲ್ಲು ನಷ್ಟದಲ್ಲಿ ನಡೀತಾ ಇತ್ತು. ಅದು ಕೊನೆಗೆ ಬ್ಯಾಂಕ್ ಕರಪ್ಟ್ ಆಯ್ತು. ಆ ಆಯಿಲ್ ಮಿಲ್ ಅನ್ನ ಕಡಿಮೆ ಬೆಲೆಗೆ ಖರೀದಿ ಮಾಡಿ ಅದನ್ನೇ ಕಾಟನ್ ಮಿಲ್ ಆಗಿ ಪರಿವರ್ತನೆ ಮಾಡಿ ಕಾಟನ್ ಮಿಲ್ಲಿನ ಫ್ಯಾಕ್ಟರಿಯನ್ನ ಆರಂಭ ಮಾಡಿದ್ರು. ಆ ಮಿಲ್ಲನ್ನ ಒಟ್ಟು 2 ವರ್ಷಗಳ ಕಾಲ ನಡೆಸಿದ್ರು. ಆದ್ರೆ ಅದರಿಂದ ಆದದ್ದು ನಷ್ಟ ಮಾತ್ರ. ಆದರೂ ಆ ಮಿಲ್ಲನ್ನ ಲಾಭಕ್ಕೆ ಮಾರಿ ಒಂದು ಹೊಸ ಫ್ಯಾಕ್ಟರಿ ಮಾಡುವಷ್ಟು ದುಡ್ಡನ್ನ ಹೊಂದಿಸ್ಕೊಂಡಿದ್ರು. ಆ ಸಮಯದಲ್ಲಿ ಮುಂಬೈ ಹತ್ತಿಯನ್ನ ವ್ಯಾಪಾರ ಮಾಡಲಿಕ್ಕೆ ಹೇಳಿ ಮಾಡಿಸಿದ ಜಾಗ ಆಗಿತ್ತು. ಆದ್ರೆ ಜಮ್ಶೆಡ್ಜಿಯವರು ಮಹಾರಾಷ್ಟ್ರದಲ್ಲಿ ಫ್ಯಾಕ್ಟರಿಯನ್ನ ಆರಂಭ ಮಾಡದೆ ದೂರದ ನಾಗಪುರನಲ್ಲಿ ಫ್ಯಾಕ್ಟರಿಯನ್ನ ಆರಂಭ ಮಾಡ್ತಾರೆ. ಮುಂಬೈನಲ್ಲಿದ್ದ ಎಷ್ಟೋ ವ್ಯಾಪಾರಿಗಳಿಗೆ ಇದು ಅರ್ಥವಾಗಿರ್ಲಿಲ್ಲ. ಬಾಂಬೆ ಕಾಟನ್ ವ್ಯಾಪಾರಕ್ಕೆ ಹೇಳಿ ಮಾಡಿಸಿದ ಜಾಗ ಆದ್ರೂ ನಾಗಪುರ್ನಲ್ಲಿ ಫ್ಯಾಕ್ಟರಿಯನ್ನ ಯಾಕೆ ಆರಂಭಿಸಿದ್ರು ಅನ್ನೋ ಪ್ರಶ್ನೆ ಅವರಲ್ಲಿತ್ತು. ಒಂದಷ್ಟು ಸಮಯದ ನಂತರ ಅದು ಅವರಿಗೆ ಅರ್ಥವಾಗತೊಡಗಿತು. ಯಾಕಂದ್ರೆ ನಾಗಪುರದ ಅಕ್ಕಪಕ್ಕದಲ್ಲಿ ಅತಿ ಹೆಚ್ಚು ಕಾಟನ್ ಬೆಳೀತಕ್ಕಂತ ಪ್ರದೇಶ ಇದ್ದಿದ್ದು. ಇದರಿಂದಾಗಿ ಇವರಿಗೆ ರಾ ಮೆಟೀರಿಯಲ್ಗೆ ಯಾವುದೇ ರೀತಿಯ ತೊಂದರೆ ಆಗ್ತಿರ್ಲಿಲ್ಲ. ಅದಷ್ಟೇ ಅಲ್ಲದೆ ನೀರಿನ ಸೌಲಭ್ಯ ಕೂಡ ನಾಗಪುರದ ಅಕ್ಕಪಕ್ಕದಲ್ಲಿ ತುಂಬಾ ಚೆನ್ನಾಗೇ ಇತ್ತು. ಹತ್ತಿಯಿಂದ ಬಟ್ಟೆ ತಯಾರು ಮಾಡಬೇಕಾದ್ರೆ ಅತಿ ಹೆಚ್ಚು ನೀರಿನ ಅಗತ್ಯವಿದೆ ಅನ್ನೋದು ಅವರಿಗೆ ಗೊತ್ತಿತ್ತು. ಮತ್ತೊಂದು ರೀಸನ್ ಏನಂದ್ರೆ ಕೆಲಸಗಾರರ ಸಮಸ್ಯೆ. ಬಾಂಬೆಯಂತಹ ದೊಡ್ಡ ನಗರಗಳಲ್ಲಿ ಕೆಲಸಗಾರರನ್ನ ತರೋದು ಮತ್ತೆ ಅವರ ಸಂಬಳ ನಿರ್ವಹಣೆಯ ವೆಚ್ಚ ತುಂಬಾ ಹೆಚ್ಚಾಗ್ತಿತ್ತು. ಆದ್ರೆ ನಾಗಪುರದಲ್ಲಿ ಹಾಗಾಗ್ತಿರ್ಲಿಲ್ಲ. ನಿರುದ್ಯೋಗ ಸಮಸ್ಯೆ ಇದ್ದಿದ್ರಿಂದ ಅಲ್ಲಿ ಕಡಿಮೆ ವೆಚ್ಚಕ್ಕೆ ನೌಕರರನ್ನ ಹುಡುಕೋದು ಅಷ್ಟು ಕಷ್ಟ ಕೂಡ ಆಗ್ತಿರ್ಲಿಲ್ಲ. ಆದ್ರೂ ಒಂದು ಸಮಸ್ಯೆ ಇಲ್ಲಿ ಎದುರಾಗಿತ್ತು. ಯಾಕೆಂದ್ರೆ ನಾಗಪುರದ ಅಕ್ಕಪಕ್ಕದಲ್ಲಿ ಎಲ್ಲೂ ಕಾಟನ್ ಮಿಲ್ ಇಲ್ಲದಿದ್ರಿಂದ ಅಲ್ಲಿ ಸ್ಕಿಲ್ಡ್ ವರ್ಕರ್ ಸಿಗೋದು ಕಷ್ಟ ಆಗ್ತಿತ್ತು. ಆದ್ರೆ ಅದಷ್ಟೇ ಅಲ್ಲ, ಅದರ ಜೊತೆಗೆ ಇದ್ದಂತಹ ವರ್ಕರ್ಗಳು ಕೂಡ ಗಮನ ಕೊಟ್ಟು ಕೆಲಸ ಮಾಡ್ತಿರ್ಲಿಲ್ಲ. ಜೊತೆಗೆ ಹೆಚ್ಚಿನ ರಜೆಗಳನ್ನು ತಗೋತಾ ಇದ್ರು. ಹೀಗಾಗಿ ಫ್ಯಾಕ್ಟರಿನ ನಡೆಸೋದು ತುಂಬಾ ಕಷ್ಟವಾಗ್ತಾ ಇತ್ತು. ಬೇರೆ ಯಾರಾದ್ರೂ ಆಗಿದ್ರೆ ವರ್ಕರ್ಗಳಿಗೆ ಬೈದು ಕೆಲಸದಿಂದ ತೆಗಿತಿದ್ರೇನು. ಆದ್ರೆ ಜಮ್ಶೆಡ್ಜಿ ಹಾಗೆ ಮಾಡ್ಲಿಲ್ಲ. ಬದಲಿಗೆ ಅಲ್ಲಿನ ವರ್ಕರ್ಗಳಿಗೆ PF ಮತ್ತೆ ಇನ್ಶೂರೆನ್ಸ್ ನಂತಹ ಫೆಸಿಲಿಟೀಸ್ ಗಳನ್ನ ಆ ಕಾಲದಲ್ಲೇ ಕೊಡೋದಕ್ಕೆ ಆರಂಭ ಮಾಡಿದ್ರು. ಅಷ್ಟೇ ಅಲ್ಲದೆ ಸ್ಪೋರ್ಟ್ಸ್ ಡೇ, ಎಂಟರ್ಟೈನ್ಮೆಂಟ್ ಡೇ ಅಂತ ಆರಂಭ ಮಾಡಿದ್ರು. ಅಲ್ಲಿ ಕೆಲಸ ಮಾಡುವಂತಹ ವರ್ಕರ್ಗಳ ಪ್ರತಿಭಾನ್ವಿತ ಮಕ್ಕಳಿಗೆ ಪ್ರೋತ್ಸಾಹಧನ ಕೊಡುವಂತಹ ಯೋಜನೆಗಳನ್ನ ತಂದ್ರು. ಇವತ್ತಿನ ಕಾಲಕ್ಕೆ ಇದು ತುಂಬಾ ನಾರ್ಮಲ್ ಅನ್ಸ್ಬೋದು. ಆದ್ರೆ ಅವತ್ತಿನ ಕಾಲಕ್ಕೆ ಇಂತಹ ಒಂದು ವಿಷನರಿ ಪಾಯಿಂಟ್ಸ್ ಅನ್ನ ತಮ್ಮ ಮಿಲ್ನಲ್ಲಿ ಅಳವಡಿಸ್ಕೊಂಡ್ರು. ಇಷ್ಟೆಲ್ಲಾ ಕಾರಣಗಳಿಂದಾಗಿ ಆಗ್ತಿದ್ದಂತಹ ಆಬ್ಸೆಂಟ್ಗಳು ಕಡಿಮೆ ಆದ್ವು. ಗಮನ ಕೊಟ್ಟು ಕೆಲಸ ಮಾಡೋದು ಕೂಡ ತುಂಬಾನೇ ಹೆಚ್ಚಾಯ್ತು. ಕಂಪನಿಯ ವರ್ಕರ್ಗಳು ತಮ್ಮ ಮನೆಯ ಕೆಲಸದಂತೆ ಕಂಪನಿಯ ಕೆಲಸಗಳನ್ನ ಮಾಡೋದಕ್ಕೆ ಆರಂಭ ಮಾಡಿದ್ರು. ಎಲ್ಲಾ ವಸ್ತುಗಳು ಭಾರತದಲ್ಲಿಯೇ ಉತ್ಪಾದನೆಯಾದಾಗ ಮಾತ್ರ ಭಾರತ ಒಂದು ಶಕ್ತಿಶಾಲಿ ದೇಶವಾಗಿ ನಿಲ್ಲೋದಕ್ಕೆ ಸಾಧ್ಯವಾಗುತ್ತೆ ಅನ್ನೋ ನಂಬಿಕೆ ಅವರಿಗಿತ್ತು. ಇದರಿಂದಾಗಿ ಒಂದಾದ ನಂತರ ಒಂದರಂತೆ ಎಲ್ಲಾ ರೀತಿಯ ಉತ್ಪಾದನಾ ಘಟಕಗಳನ್ನ ಭಾರತದಲ್ಲಿ ಆರಂಭಿಸಬೇಕೆಂಬ ಕನಸು ಅವರದಾಗಿತ್ತು. ಈ ಸಮಯಕ್ಕೆ ರೇಷ್ಮೆ ತುಂಬಾ ಬೆಲೆ ಬಾಳ್ತಕ್ಕಂತಹ ಬಟ್ಟೆಯಾಗಿತ್ತು. ಉತ್ತಮ ಕ್ವಾಲಿಟಿ ಇರ್ತಕ್ಕಂತಹ ರೇಷ್ಮೆಯನ್ನ ಫ್ರಾನ್ಸ್ನಿಂದ ಆಮದು ಮಾಡ್ಕೊಳ್ತಾ ಇತ್ತು. ಇದನ್ನ ಮನಗಂಡಂತಹ ಜಮ್ಶೆಡ್ಜಿ ಫ್ರಾನ್ಸ್ಗೆ ತೆರಳಿ ಅಲ್ಲಿಯ ಉತ್ತಮ ತಳಿಯ ರೇಷ್ಮೆಯನ್ನ ಇಲ್ಲಿಗೆ ತಗೊಂಡ್ಬರ್ತಾರೆ. ಆ ರೇಷ್ಮೆ ತಳಿ ಉತ್ತಮ ರೀತಿಯ ಇಳುವರಿಯನ್ನು ಕೊಡೋದು ಯುರೋಪಿನ ಕ್ಲೈಮೇಟ್ ಅಲ್ಲಿ ಮಾತ್ರ. ಅಂತಹದ್ದೇ ಒಂದು ಕ್ಲೈಮೇಟ್ ಅನ್ನ ಭಾರತದಲ್ಲಿ ಹುಡುಕೋದು ಅಷ್ಟು ಸುಲಭವಾಗಿರ್ಲಿಲ್ಲ. ಆಗ ಅವರ ಕಣ್ಣಿಗೆ ಬಿದ್ದಿದ್ದು ಬೆಂಗಳೂರು. ಬೆಂಗಳೂರಿನಲ್ಲಿ ಈ ರೇಷ್ಮೆ ತಳಿಯನ್ನ ಬೆಳಿಲಿಕ್ಕೆ ಹವಾಮಾನ ಅನುಕೂಲಕರವಾಗಿತ್ತು, ಆದ್ರೆ ಪರ್ಫೆಕ್ಟ್ ಆಗಿರ್ಲಿಲ್ಲ. ಆದ್ರೂ ಕೂಡ ಬೆಂಗಳೂರಿನಲ್ಲಿ ಒಂದು ಸಿಲ್ಕ್ ಫಾರ್ಮ್ ಅನ್ನ ಆರಂಭಿಸ್ತಾರೆ. ಆರಂಭದ ದಿನಗಳಲ್ಲಿ ಅಷ್ಟು ಸುಲಭವಾಗಿರ್ಲಿಲ್ಲ. ಯಾಕೆಂದ್ರೆ ಈ ರೇಷ್ಮೆ ತಳಿಗೆ ಬಹಳಷ್ಟು ರೋಗಗಳು ಬರ್ತಿದ್ವು. ಪ್ರಥಮ ಬಾರಿಗೆ ದೇಶದಲ್ಲಿಯೇ ಎನ್ವಿರಾನ್ಮೆಂಟ್ ಕಂಟ್ರೋಲ್ಡ್ ರೂಮ್ಗಳಲ್ಲಿ ರೇಷ್ಮೆಯನ್ನ ಬೆಳಿಲಿಕ್ಕೆ ಆರಂಭ ಮಾಡಿದ್ರು. ಈ ಹೊಸ ಟೆಕ್ನಾಲಜಿ ಇವರಿಗೆ ತುಂಬಾನೇ ಲಾಭ ತಂದ್ಕೊಡ್ತು. ಹೀಗಾಗಿ ಭಾರತ ರೇಷ್ಮೆ ಉತ್ಪಾದನೆಯಲ್ಲಿ ತನ್ನ ಪ್ರಾಬಲ್ಯವನ್ನ ಸಾಧಿಸುವತ್ತ ದಾಪುಗಾಲಿಡ್ತಾ ಬಂತು. ಇವತ್ತು ಪ್ರಪಂಚದಲ್ಲಿ ಅತಿ ಹೆಚ್ಚು ರೇಷ್ಮೆ ಉತ್ಪಾದಿಸುವ ದೇಶಗಳ ಪಟ್ಟಿಯಲ್ಲಿ ಭಾರತ ಕೂಡ ಇದೆ. ಇದಕ್ಕೆ ಕಾರಣ ಜೆಮ್ಶೆಡ್ಜಿ ಅವರ ಧೈರ್ಯ ಮತ್ತು ಸ್ಥೈರ್ಯ. ಈ ಕಾಲಘಟ್ಟದಲ್ಲಿ ಭಾರತದಲ್ಲಿ ಆಳ್ವಿಕೆ ನಡೆಸ್ತಾ ಇದ್ದಿದ್ದು ಈಸ್ಟ್ ಇಂಡಿಯಾ ಕಂಪನಿ ಮತ್ತು ಫ್ರೆಂಚ್ ಈಸ್ಟ್ ಇಂಡಿಯಾ ಕಂಪನಿ. ಇದನ್ನ ಗಮನಿಸಿದಂತಹ JamsetjiTata ಪಾಂಡಿಚೇರಿಯಲ್ಲಿ ಒಂದು ಕಾಟನ್ ಮಿಲ್ ಅನ್ನ ಆರಂಭ ಮಾಡ್ತಾರೆ. ಅವರ ಉದ್ದೇಶ ಏನಾಗಿತ್ತು ಅಂತಂದ್ರೆ ಫ್ರೆಂಚ್ ಕಾಲೋನಿಗಳಲ್ಲಿ ತಮ್ಮ ಸಾಮ್ರಾಜ್ಯವನ್ನ ಸ್ಥಾಪಿಸೋದಾಗಿತ್ತು. ಆದರೆ ಇವರ ಈ ಕನಸು ಯಶಸ್ವಿ ಆಗಲಿಲ್ಲ. ಕೆಲವೇ ವರ್ಷಗಳಲ್ಲಿ ಕಂಪನಿಯನ್ನ ಮುಚ್ಚಬೇಕಾಗಿ ಬಂತು. ಅವರ ಮುಖ್ಯ ಕನಸುಗಳಲ್ಲಿ ಐರನ್ ಮತ್ತೆ ಸ್ಟೀಲ್ ನ ಉತ್ಪಾದನೆ ಮಾಡೋದು, ಹೋಟೆಲ್, ಶಾಲೆಗಳು ಮತ್ತು ಹೈಡ್ರೋ ಎಲೆಕ್ಟ್ರಿಕ್ ಪ್ಲಾಂಟ್ ಆಗಿತ್ತು. ಅವರ ಜೀವಿತ ಅವಧಿಯಲ್ಲಿ ಪೂರ್ಣಗೊಂಡದ್ದು ಹೋಟೆಲ್ ಮಾತ್ರ ಆಗಿತ್ತು. 1903ರಲ್ಲಿ ಆರಂಭಗೊಂಡಂತಹ the Taj Mahal hotel ವಿದ್ಯುತ್ ಸಂಪರ್ಕ ಹೊಂದಿದಂತಹ ಭಾರತದ ಮೊಟ್ಟ ಮೊದಲ ಹೋಟೆಲ್ ಇದಾಗಿತ್ತು. ಇದಿಷ್ಟೇ ಅಲ್ಲದೆ ಅಮೆರಿಕದ ಫ್ಯಾನ್ಸ್, ಜಪಾನಿನ ಎಲಿವೇಟರ್, ಟರ್ಕಿಶಿನ ಬಾತ್ ಕೂಡ ಇದರಲ್ಲಿತ್ತು. ಆರಂಭಿಕ ದಿನಗಳಲ್ಲಿ ಈ ಹೋಟೆಲಿನ ಒಂದು ರೂಮಿನ ಬೆಲೆ 13 ರೂಪಾಯಿ ಇತ್ತು. ಆ ರೂಮಿನಲ್ಲಿ ಅಟ್ಯಾಚ್ ಬಾತ್ರೂಮ್ ಕೂಡ ಇತ್ತು. ಪ್ರತಿ ರೂಮಿನಿಂದ ಸಮುದ್ರ ಕಾಣುವಂತೆ ಮತ್ತೆ ರೂಮಿನ ಒಳಗಡೆ ನಿಂತ್ಕೊಂಡ್ರೆ ಸಮುದ್ರದ ಒಳಗೆ ನಾವಿದ್ದೀವೇನೋ, ಇಡೀ ಹೋಟೆಲ್ಲು ಸಮುದ್ರದಲ್ಲಿ ತೇಲ್ತಿದೆಯೇನೋ ಅನ್ನೋ ಫೀಲ್ ಬರೋ ರೀತಿ ಡಿಸೈನ್ ಮಾಡಲಾಗಿದೆ. ಈ ಸಮಯಕ್ಕಾಗಲೇ ಈಸ್ಟ್ ಇಂಡಿಯಾ ಕಂಪನಿಯಿಂದ ಭಾರತದಲ್ಲಿ ರೈಲ್ವೆ ಹಳಿಗಳನ್ನು ಹಾಕೋದಿಕ್ಕೆ ಆರಂಭ ಮಾಡಿದ್ರು. ಅಲ್ಲಿ ಬಳಸೋದಿಕ್ಕೆ ಸಾವಿರಾರು ಟನ್ ಕಬ್ಬಿಣವನ್ನ ಬ್ರಿಟನ್ನಿನಿಂದ ಇಂಪೋರ್ಟ್ ಮಾಡಿಕೊಳ್ಳಲಾಗ್ತಿತ್ತು. ಜೆಮ್ಸೆಟ್ಜಿ ಅವರಿಗೆ ಭಾರತದಲ್ಲಿ ಸ್ಟೀಲ್ ಉತ್ಪಾದನಾ ಘಟಕವನ್ನ ತೆರೆಯುವ ಮನಸ್ಸಾಗಿತ್ತು. ಅದಕ್ಕಾಗಿ ಸಂಪೂರ್ಣ ಭಾರತದಲ್ಲಿ ಉಕ್ಕಿನ ನಿಕ್ಷೇಪಗಳನ್ನ ಹುಡುಕೋದಿಕ್ಕೆ ಆರಂಭ ಮಾಡಿದ್ರು. 17 ವರ್ಷಗಳ ಕಾಲ ಈ ಹುಡುಕಾಟ ನಡೀತು. ಕೊನೆಗೆ ಬಂಗಾಳದಲ್ಲಿ ಉಕ್ಕಿನ ನಿಕ್ಷೇಪ ದೊರೆಯುತ್ತೆ. 1899ರಲ್ಲಿ ಬಂಗಾಳದಲ್ಲಿ ಉಕ್ಕಿನ ಗಣಿಗಾರಿಕೆಗೆ ಅನುಮತಿ ಕೂಡ ಸಿಗುತ್ತೆ. ಆದ್ರೆ ಜೇಮ್ಸೆಟ್ಜಿ ಅವರಿಗೆ ಭಾರತದಲ್ಲಿ ಸ್ಟೀಲ್ ಉತ್ಪಾದನೆಯನ್ನ ನೋಡುವ ಭಾಗ್ಯ ಸಿಗಲಿಲ್ಲ. 1904ರಲ್ಲಿ ಜೆಮ್ಸೆಟ್ಜಿ ಅವರು ಇಹಲೋಕ ತ್ಯಜಿಸಿದ್ರು. ಅವರ ಈ ಕನಸನ್ನ ಮುಂದುವರಿಸಲು ಅವರ ಮಗ ದೊರೂಬ್ಜಿ ಟಾಟಾ ಅವರು ಬಂದರು. ಗಣಿಗಾರಿಕೆ ಆರಂಭಿಸಿ 1907ರಲ್ಲಿ ಕಬ್ಬಿಣ ಮತ್ತು ಸ್ಟೀಲ್ ಕಂಪನಿಯು ಕಾರ್ಯನಿರ್ವಹಿಸಲು ಆರಂಭ ಮಾಡಿತ್ತು. ಆ ಕಂಪನಿಯನ್ನ ಟಾಟಾ ಸ್ಟೀಲ್ ಹೆಸರಿನಿಂದ ಇವತ್ತು ಕೂಡ ಕರಿತೀವಿ. ಇದು ಏಷ್ಯಾದ ಮೊತ್ತ ಮೊದಲ ಸ್ಟೀಲ್ ಪ್ಲಾಂಟ್ ಆಗಿತ್ತು. ನಂತರದ ದಿನಗಳಲ್ಲಿ ಮೊದಲ ವಿಶ್ವಯುದ್ಧದಲ್ಲಿ ಬ್ರಿಟಿಷರು ಕಬ್ಬಿಣದ ಅವಶ್ಯಕತೆಯನ್ನ ಇಲ್ಲಿಂದನೇ ಪೂರೈಸಿಕೊಂಡಿದ್ರು. ದೊರೂಬ್ಜಿ ಟಾಟಾ ಅವರ ಅವಧಿಯಲ್ಲಿ ಟಾಟಾ ಕಂಪನಿಯು ಹಲವು ವಿಭಾಗಗಳಲ್ಲಿ ತನ್ನ ಕಾರ್ಯ ಆರಂಭಿಸಿತು. ಅದರಲ್ಲಿ ಪ್ರಮುಖವಾದವು 1910ರಲ್ಲಿ ಟಾಟಾ ಪವರ್ ಹೆಸರಿನಲ್ಲಿ ಭಾರತದ ಮೊಟ್ಟ ಮೊದಲ ಹೈಡ್ರೋ ಎಲೆಕ್ಟ್ರಿಕ್ ಪವರ್ ಪ್ಲಾಂಟ್ ಆರಂಭ ಮಾಡಲಾಯಿತು. ನೈಸರ್ಗಿಕವಾದಂತಹ ವಾಟರ್ ಫಾಲ್ಗಳನ್ನ ಮತ್ತೆ ಕೆರೆಗಳನ್ನ ಬಳಸಿಕೊಂಡು ಕರೆಂಟ್ ಉತ್ಪಾದನೆ ಮಾಡಲಾಯಿತು. ಈ ಪ್ಲಾಂಟಿನಿಂದಲೇ ನಂತರದ ದಿನಗಳಲ್ಲಿ ಕೈಗಾರಿಕೆಗಳಿಗೆ ವಿದ್ಯುತ್ ಸರಬರಾಜನ್ನ ಮಾಡಲಾಯಿತು. ಆ ಸಮಯಕ್ಕಾಗಲೇ ಪ್ರಪಂಚದ ಹಲವು ದೇಶಗಳು ಸೈನ್ಸ್ ಕಡೆಗೆ ಮುಖ ಮಾಡಿದ್ವು. ಇದನ್ನ ಗಮನಿಸಿದವರು ಬೆಂಗಳೂರಿನಲ್ಲಿ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಅನ್ನ ಆರಂಭ ಮಾಡಿದ್ರು. ಯಾಕಂದ್ರೆ ವಿಜ್ಞಾನ ಮತ್ತು ಸಂಶೋಧನೆಯಲ್ಲಿ ಭಾರತವನ್ನ ಸದೃಢ ದೇಶವನ್ನಾಗಿ ಮಾಡೋದಾಗಿತ್ತು. ನಂತರದ ದಿನದಲ್ಲಿ ಇದೇ ಸಂಸ್ಥೆ ಭಾರತಕ್ಕೆ ಮೊಟ್ಟ ಮೊದಲ ಕಂಪ್ಯೂಟರ್, ಮೊಟ್ಟ ಮೊದಲ ವಿಮಾನ ತಯಾರು ಮಾಡೋದಿಕ್ಕೆ ಬಹಳಷ್ಟು ಸಹಾಯ ಮಾಡಿತ್ತು. TataGroup ತನ್ನ ಬೆಳವಣಿಗೆಯನ್ನಷ್ಟೇ ನೋಡ್ಕೊಳ್ಳಿಲ್ಲ, ತನ್ನ ಕಂಪನಿಯಲ್ಲಿ ಕೆಲಸ ಮಾಡೋ ಕೆಲಸಗಾರರ ಯೋಗಕ್ಷೇಮವನ್ನೂ ಕೂಡ ನೋಡ್ಕೊತ್ತು. ಅದ್ ಹೇಗೆ ಅಂತೀರಾ? ಇವತ್ತಿಗೆ ದಿನದಲ್ಲಿ 8 ಗಂಟೆ ಕೆಲಸ ಮಾಡುವಂತ ನಿಯಮ ಇದೆಯಲ್ಲ, ಆ ನಿಯಮವನ್ನ ಪ್ರಪಂಚದಲ್ಲಿ ಮೊಟ್ಟ ಮೊದಲ ಬಾರಿಗೆ ಜಾರಿಗೆ ತಂದದ್ದು ಇದೇ ಟಾಟಾ ಕಂಪನಿ. ಇದೇ ನಿಯಮವನ್ನ ಪ್ರಪಂಚದ ಎಲ್ಲಾ ದೇಶಗಳು ನಂತರದ ದಿನಗಳಲ್ಲಿ ಅನುಸರಿಸ್ತಾ ಬಂದ್ವು. ಇವುಗಳ ಮಧ್ಯೆ ದುರಾಬ್ಜಿ ಟಾಟಾ ಕೂಡ 1932ರಲ್ಲಿ ಕೊನೆಯುಸಿರೆಳೆದು ಬಿಟ್ರು. ತುಂಬಾ ಕಡಿಮೆ ಸಮಯದಲ್ಲಿ TataGroup ಅನ್ನ ಸ್ಟೀಲು, ಪವರು, ಸೈನ್ಸ್ ಕ್ಷೇತ್ರಗಳಿಗೆ ಹರಡೋದಿಕ್ಕೆ ಬುನಾದಿಯನ್ನ ಹಾಕೊಟ್ರು. ಇವರ ನಂತರ ಚೇರ್ಮನ್ ಆಗಿ ಟಾಟಾ ಗ್ರೂಪ್ಗೆ ಬಂದವರೇ JRD Tata. ಅದುವರೆಗೂ JRD Tata ಅವರು ಫ್ರೆಂಚ್ನ ಆರ್ಮಿಯಲ್ಲಿ ಕೆಲಸ ಮಾಡ್ತಿದ್ರು. ಅವರು ಅಧಿಕಾರ ವಹಿಸಿಕೊಂಡಾಗ್ಲೇ ಭಾರತಕ್ಕೆ ತನ್ನದೇ ಆದ ಏರ್ಲೈನ್ ಮಾಡುವ ಮಹದಾಸೆಯನ್ನು ಹೊಂದಿದ್ರು. JRD Tata ಅವರು 1932ರ ಅಕ್ಟೋಬರ್ 15ರಂದು ಭಾರತದ ಮೊಟ್ಟ ಮೊದಲ ಏರ್ ಇಂಡಿಯಾ ಸಂಸ್ಥೆಯನ್ನ ಆರಂಭಿಸಿದ್ರು. ಮಜಾ ಏನಂದ್ರೆ, ಮೊದಲ ಫ್ಲೈಟ್ ಅನ್ನ ಖುದ್ದು JRD Tata ಅವರೇ ಚಲಾವಣೆ ಮಾಡಿದ್ರು. ಭಾರತದ ಮೊದಲ ಕಮರ್ಷಿಯಲ್ ಏರ್ಲೈನ್ ಇದಾಗಿತ್ತು. ಜೊತೆಗೆ JRD Tata ಅವರು ಮೊದಲ ಪೈಲಟ್ ಅನ್ನುವ ಹೆಗ್ಗಳಿಕೆಗೆ ಪಾತ್ರರಾಗಿದ್ರು. ಆದ್ರೆ ಸ್ವಾತಂತ್ರ್ಯ ನಂತರ ಭಾರತ ಸರ್ಕಾರ ಹಲವು ಕ್ಷೇತ್ರದ ಉದ್ದಿಮೆಗಳನ್ನ ತನ್ನ ಹಿಡಿತಕ್ಕೆ ತೆಗೆದುಕೊಳ್ಳುತ್ತೆ. ಅದರಲ್ಲಿ ಟಾಟಾ ಏರ್ಲೈನ್ ಕೂಡ ಒಂದು. ಹೀಗೆ ವಶಪಡಿಸಿಕೊಂಡಂತಹ ಏರ್ಲೈನ್ ಅನ್ನ ಏರ್ ಇಂಡಿಯಾ ಅಂತ ಮರುನಾಮಕರಣ ಮಾಡಿಕೊಳ್ತು. ಏರ್ಲೈನ್ ಇಂಡಸ್ಟ್ರಿಯನ್ನ ನಡೆಸೋದು ಅಷ್ಟು ಸುಲಭದ ಮಾತಲ್ಲ. ಅದು ಹೇಗೆ ಕೆಲಸ ಮಾಡುತ್ತೆ, ಆ ಏರ್ಲೈನ್ಗಳ ಸ್ಥಿತಿಗತಿಗಳು ಏನು ಅನ್ನೋದ್ರ ಬಗ್ಗೆ ಇನ್ನೊಂದು ವಿಡಿಯೋದಲ್ಲಿ ಶೀಘ್ರವೇ ತಿಳ್ಕೊಳ್ಳೋಣ. ಈಗ ವಿಷಯಕ್ಕೆ ಬರೋಣ. ತನ್ನ ಕಾರ್ಯವ್ಯಾಪ್ತಿಯನ್ನ ವಿಸ್ತರಿಸುತ್ತಾ ನಂತರದಲ್ಲಿ ಆರಂಭಿಸಿದ್ದು ಕೆಮಿಕಲ್ ಇಂಡಸ್ಟ್ರಿ. ಯಾಕಂದ್ರೆ ಕೆಮಿಕಲ್ ಇಂಡಸ್ಟ್ರಿಯಲ್ಲಿ ಈಗಾಗಲೇ ಹಲವು ಫ್ಯಾಕ್ಟರಿಗಳು ಇದ್ವು. ಆದ್ರೆ ಅಲ್ಲಿ ಬಳಸಲಾಗುವ ಕೆಮಿಕಲ್ಗಳನ್ನ ಪ್ರಪಂಚದ ಬೇರೆ ಬೇರೆ ದೇಶಗಳಿಂದ ಆಮದು ಮಾಡಿಕೊಳ್ಳಲಾಗ್ತಿತ್ತು. ಉದಾಹರಣೆಗೆ ಗ್ಲಾಸು, ಸೋಪು ಮತ್ತು ಸರ್ಫ್ನಂತಹ ವಸ್ತುಗಳನ್ನ ಮಾಡೋದಕ್ಕೆ ಕಾಸ್ಟಿಕ್ ಸೋಡಾ ಮತ್ತು ಕಾಸ್ಟಿಕ್ ಪೌಡರ್ನ ಅವಶ್ಯಕತೆ ಇರ್ತಿತ್ತು. ಆದ್ರೆ ಈ ಕೆಮಿಕಲ್ಗಳನ್ನ ಭಾರತದಲ್ಲಿ ಉತ್ಪಾದನೆ ಮಾಡಲಾಗ್ತಿರ್ಲಿಲ್ಲ. ಅದಕ್ಕಾಗಿಯೇ 1939ರಲ್ಲಿ ಟಾಟಾ ಕೆಮಿಕಲ್ ಹೆಸರಿನಲ್ಲಿ ಕಂಪನಿಯನ್ನ ಆರಂಭ ಮಾಡ್ತು. ಇದೇ ಕಂಪನಿ ಮುಂದೆ ಕೃಷಿಗೆ ಬೇಕಾದ ರಸಗೊಬ್ಬರ ಮತ್ತೆ ಕೀಟನಾಶಕ ಉತ್ಪಾದನೆಯಲ್ಲಿ ತನ್ನ ಪ್ರಾಬಲ್ಯವನ್ನ ಕಾಪಾಡಿಕೊಳ್ತು. ಇದಾದ ನಂತರ JRD ಟಾಟಾರವರು ಕಣ್ಣು ಹಾಯಿಸಿದ್ದು ಟ್ರಾನ್ಸ್ಪೋರ್ಟೇಷನ್ ಕಡೆಗೆ. ವಸ್ತುಗಳನ್ನ ಸಾಗಿಸೋದಕ್ಕೆ ಸುಲಭವಾಗುವಂತೆ ಟ್ರಕ್ಗಳನ್ನ ಉತ್ಪಾದಿಸಲು ಟಾಟಾ ಮೋಟಾರ್ ಅನ್ನ ಆರಂಭ ಮಾಡಿದ್ರು. ಈಗ ಟಾಟಾ ಮೋಟಾರ್ ಕಾರುಗಳು, ಲಾರಿಗಳು, ಟೆಂಪೋಗಳು ಹೀಗೆ ಹಲವು ಬಗೆಯ ಟ್ರಾನ್ಸ್ಪೋರ್ಟೇಷನ್ ಗಾಡಿಗಳನ್ನ ಮಾಡುತ್ತೆ. ಇವತ್ತಿಗೂ ಭಾರತದಲ್ಲಿ one of the best selling ಕಾರುಗಳಲ್ಲಿ ಟಾಟಾ car ಕೂಡ ಇದೆ. ಕೇವಲ ಭಾರತದಲ್ಲಿ ಮಾತ್ರ ಅಲ್ಲ, ಯುರೋಪಿಯನ್ ದೇಶಗಳಿಗೂ ಕೂಡ ಎಕ್ಸ್ಪೋರ್ಟ್ ಮಾಡ್ತಿದೆ. ಆ ಸಮಯಕ್ಕಾಗಲೇ ಪ್ರಪಂಚದ ಹಲವು ದೇಶಗಳು ಟೆಕ್ನಾಲಜಿ ಕಡೆಗೆ ಮುಖ ಮಾಡಿದ್ವು. ಇದನ್ನ ಗಮನಿಸಿದಂತಹ JRD ಟಾಟಾರವರು ಭಾರತದ ಮೊಟ್ಟ ಮೊದಲ IT ಕಂಪನಿಯಾದ TCS ಅನ್ನ 1968ರಲ್ಲಿ ಆರಂಭ ಮಾಡಿದ್ರು. 1984ರಲ್ಲಿ JRD ಟಾಟಾರವರಿಗೆ ಒಂದು ವಿಷಯ ಗಮನಕ್ಕೆ ಬಂತು, ಭಾರತದಲ್ಲಿ ಜನ ಟೀಯನ್ನ ಹೆಚ್ಚಾಗಿ ಕುಡಿತಾರೆ ಅನ್ನೋದು. ಇದನ್ನ ಗಮನಿಸಿದವರೇ ಟಾಟಾ ಟೀ ಅನ್ನೋ ಹೆಸರಿನ ಕಂಪನಿಯನ್ನ ಆರಂಭ ಮಾಡಿದ್ರು. ಈ ವೇಳೆಗೆ JRD ಟಾಟಾರಿಗೆ ವಯಸ್ಸಾಗ್ತಾ ಬಂದಿತ್ತು. ಟಾಟಾ ಗ್ರೂಪ್ ಅನ್ನ ನೋಡ್ಕೊಳ್ಳೋದಿಕ್ಕೆ ಅಂತಲೇ ಟಾಟಾ ಫ್ಯಾಮಿಲಿಯ ಮತ್ತೊಬ್ಬರನ್ನ ದೂರದ ಅಮೆರಿಕದಿಂದ ವಾಪಸ್ ಭಾರತಕ್ಕೆ ಕರ್ಸ್ಕೊಂಡಿದ್ರು. ಅದು ಬೇರೆ ಯಾರೂ ಅಲ್ಲ, ಸರ್ ರತನ್ ಟಾಟಾ. ಆರಂಭದ ದಿನಗಳಲ್ಲಿ ರತನ್ ಟಾಟಾರಿಗೆ ಕೇವಲ ಟಾಟಾ ಸ್ಟೀಲ್ ನೋಡ್ಕೊಳ್ಳೋದಿಕ್ಕೆ ಅಂತ ವಹಿಸ್ಕೊಟ್ಟಿದ್ರು. ತುಂಬಾ ಕಷ್ಟದಲ್ಲಿ ನಡೀತಿದ್ದಂತಹ ಟಾಟಾ ಸ್ಟೀಲ್ ಅನ್ನ ಲಾಭದಾಯಕ ಕಂಪನಿಯಾಗಿ ಮಾಡಿದಂತಹ ರತನ್ ಟಾಟಾರನ್ನ ನೋಡಿ ಇನ್ಸ್ಪೈರ್ ಆದಂತಹ JRD Tata 1991ರಲ್ಲಿ ರತನ್ ಟಾಟಾರಿಗೆ ಟಾಟಾ ಗ್ರೂಪ್ನ ಚೇರ್ಮನ್ ಸ್ಥಾನವನ್ನ ವಹಿಸ್ಕೊಡ್ತಾರೆ. ರತನ್ ಟಾಟಾರವರು ಅಮೆರಿಕದಲ್ಲಿ ಓದೋದ್ರಿಂದ ಟೆಕ್ನಾಲಜಿಯಲ್ಲಿ ವಿಶ್ವಾಸ ಇಟ್ಟಿದ್ರು. ಹಾಗಾಗಿ ಎಲ್ಲಾ ಕ್ಷೇತ್ರಗಳಲ್ಲೂ ಟೆಕ್ನಾಲಜಿಯನ್ನ ಅಳವಡಿಸಿಕೊಳ್ಳಬೇಕು ಅನ್ನೋದು ಅವರಿಗೆ ಅರಿವಾಗಿತ್ತು. ಅವರು ಗಮನಿಸಿದಂತೆ ಟಾಟಾ ಮೋಟಾರ್ನಲ್ಲಿ ಕಾರುಗಳು ಉತ್ಪಾದನೆ ಆಗ್ತಾ ಇದ್ವು ನಿಜ, ಆದ್ರೆ ಅದಕ್ಕೆ ಬೇಕಾದಂತಹ ಎಲ್ಲಾ ವಸ್ತುಗಳು ಭಾರತದಲ್ಲಿ ಉತ್ಪಾದನೆ ಆಗ್ತಿಲ್ಲ, ಕೆಲವು ಪಾರ್ಟ್ಗಳನ್ನ ಇಂಪೋರ್ಟ್ ಮಾಡಿಕೊಳ್ಳಲೇಬೇಕಾಗಿತ್ತು. ಇದನ್ನ ಗಮನಿಸಿದವರೇ ರತನ್ ಟಾಟಾ ಹೊಸದಾಗಿ ಫ್ಯಾಕ್ಟರಿಯನ್ನ ಆರಂಭ ಮಾಡಿದ್ರು. 1998ರಲ್ಲಿ ಟಾಟಾ ಮೋಟಾರ್ ಸಂಪೂರ್ಣವಾಗಿ ದೇಶೀಯ ಕಾರಾದಂತಹ ಇಂಡಿಕಾ ಕಾರನ್ನ ಬಿಡುಗಡೆ ಮಾಡ್ತು. TCS ಆರಂಭಿಕ ದಿನಗಳಲ್ಲಿ ಡೇಟಾ ಎಂಟ್ರಿ ಮತ್ತು ಮ್ಯಾನೇಜ್ಮೆಂಟ್ ಗಳನ್ನು ಮಾತ್ರ ನೋಡ್ಕೋತಾ ಇತ್ತು. ನಂತರದ ದಿನಗಳಲ್ಲಿ ಸಾಫ್ಟ್ವೇರ್ ಡೆವಲಪ್ಮೆಂಟ್ ಕಡೆಗೆ ಅದನ್ನ ಶಿಫ್ಟ್ ಮಾಡಲಾಯಿತು. ಪ್ರಪಂಚದ ಅಗ್ರಗಣ್ಯ ಸಾಫ್ಟ್ವೇರ್ ಕಂಪನಿಗಳ ಲಿಸ್ಟ್ ನಲ್ಲಿ ಅದನ್ನ ತಂದು ನಿಲ್ಲಿಸಿದ್ರು ರತನ್ ಟಾಟಾ. ರತನ್ ಟಾಟಾ ಅಷ್ಟಕ್ಕೆ ನಿಲ್ಲಿಲ್ಲ. ಪ್ರಪಂಚದ ಹಲವು ದೇಶಗಳಿಂದ ಹಲವು ಕಂಪನಿಗಳನ್ನ ಖರೀದಿ ಮಾಡೋದಕ್ಕೆ ಆರಂಭ ಮಾಡಿದ್ರು. ಒಂದು ಕಾಲದ ಪ್ರಖ್ಯಾತ ಟೀ ಕಂಪನಿಯಾದಂತಹ ಇಂಗ್ಲೆಂಡಿನ ಟೆಟ್ಲೆ ಬ್ರ್ಯಾಂಡ್ ಅನ್ನ ಕೊಂಡುಕೊಳ್ತು. ಟಾಟಾ ಸ್ಟೀಲ್ ಕೂಡ ಲಂಡನ್ನಿನ ಕೋರಸ್ ಗ್ರೂಪ್ ಅನ್ನ 2007ರಲ್ಲಿ ಖರೀದಿ ಮಾಡಿದ್ರೆ, Tata Motors ಜಾಗ್ವಾರ್ ಮತ್ತೆ ಲ್ಯಾಂಡ್ ರೋವರ್ ನಂತಹ ದೊಡ್ಡ ಕಂಪನಿಗಳನ್ನ ಅಕ್ವೈರ್ ಮಾಡ್ಕೋತು. ಈ ವೇಳೆಗೆ 2012 ಆಗ್ತಾ ಬಂದಿತ್ತು. ರತನ್ ಟಾಟಾರವರು ತಮ್ಮ ಚೇರ್ಮನ್ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ರು. ತಮ್ಮ ಸ್ಥಾನಕ್ಕೆ ಸೈರಸ್ ಮಿಸ್ತ್ರಿ ಅವರನ್ನ ಟಾಟಾ ಗ್ರೂಪಿನ ಚೇರ್ಮನ್ ಮಾಡಿದ್ರು. 2022ರಲ್ಲಿ ನಡೆದಂತಹ ಆಕ್ಸಿಡೆಂಟ್ ಒಂದರಲ್ಲಿ ಸೈರಸ್ ಮಿಸ್ತ್ರಿ ಕೂಡ ಸಾವನ್ನಪ್ಪಿದ್ರು. ಆ ಜಾಗಕ್ಕೆ ಇವಾಗಿನ ರತರಂಜನ್ ಚಂದ್ರಶೇಖರ್ ಟಾಟಾ ಗ್ರೂಪಿನ ಚೇರ್ಮನ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇವತ್ತಿಗೂ ಟಾಟಾ ಗ್ರೂಪ್ ದೇಶಕ್ಕಾಗಿ ಮತ್ತು ತಮ್ಮಲ್ಲಿ ಕೆಲಸ ಮಾಡುವ ನೌಕರರಿಗೆ ನೆರವಾಗುತ್ತಾ ಬಂದಿದೆ. ಅದರಿಂದಲೇ ಇರಬೇಕು ಪ್ರಪಂಚದ ಯಾವ ಮೂಲೆಯಲ್ಲೂ ಯಾವ ತಡೆ ಇಲ್ಲದೆ ತನ್ನ ಪ್ರಾಬಲ್ಯವನ್ನ ವಿಸ್ತರಿಸಿಕೊಳ್ತಾ ಇದೆ. ಟಾಟಾ ಗ್ರೂಪ್ ಇಷ್ಟು ಎತ್ತರಕ್ಕೆ ಬೆಳೆದು ನಿಲ್ಲಲು ಕೇವಲ ಒಬ್ಬರ ಶ್ರಮ ಅಲ್ಲ, 150ಕ್ಕೂ ಹೆಚ್ಚು ವರ್ಷಗಳ ಕಾಲ ದುಡಿದಂತಹ ಸಾವಿರಾರು ಜನರ ಬೆವರಿನ ಪರಿಶ್ರಮದ ಫಲ.
ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ, ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಮೂಲಕ ಪ್ರೋತ್ಸಾಹಿಸಿ.